ಹಾಯ್ ಫ್ರೆಂಡ್ಸ್, ಬಿಂದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರಿಗೂ ಶುಭ ಸಂಜೆ. ಇವತ್ತು ನಾನು ಹೇಳುವ ಒಂದು ಮಾಹಿತಿ ನನ್ನ ಅನುಭವ, ನನ್ನ ಕುಟುಂಬದ ಅನುಭವ ಇಲ್ಲಿ ನಾವು ಹೇಳ್ತಾ ಇದ್ದೀನಿ. ಸೊ ಏನಪ್ಪ ಅನುಭವ ಅಂದರೆ, ನಾವು ಹೋದ ವರ್ಷ ಒಂದು ಫ್ಲ್ಯಾಟ್ ಖರೀದಿ ಮಾಡಿದ್ವಿ ಹೋದ ಡಿಸೆಂಬರಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ. ಈಗ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್, ಇನ್ನೇನು ಈ ಡಿಸೆಂಬರ್ ಮುಗಿದ್ರೆ ನೆಕ್ಸ್ಟು ಜಾನ್ವರಿ ಎರಡು ಸಾವಿರದ ಇಪ್ಪತ್ತಾರು ಬರುತ್ತೆ. ಒಂದು ವರ್ಷ ಆದರೂ ನಮ್ಮ ಫ್ಲ್ಯಾಟು ರಿಜಿಸ್ಟ್ರೇಷನ್ ಆಗಿಲ್ಲ. ಕಾರಣ ನಮ್ಮ ಕರ್ನಾಟಕ ಘನ ಸರ್ಕಾರ ನಮಗೆ ಸುಳಿವು, ಒಂದು ಎಳ್ಳಷ್ಟು ಸುಳಿವು ಸಿಕ್ಕಿಲ್ಲ. ಈ ಖಾತಾ ಬರುತ್ತೆ, ಖಾತೆ ಬದಲಾವಣೆಗೆ ಇಷ್ಟೆಲ್ಲ ತೊಂದರೆಗಳಾಗುತ್ತೆ, ರಿಜಿಸ್ಟ್ರೇಷನ್ ಮಾಡೋಕ್ಕೆ ಇಷ್ಟೆಲ್ಲ ಅಡೆತಡೆಗಳಾಗುತ್ತೆ. ಯಾವ ಒಂದು ಬಿ ಬಿ ಎಂ ಪಿ ಕಚೇರಿಯಲ್ಲೂ ಕೂಡ ರಿಜಿಸ್ಟ್ರೇಷನ್ ನಡೆಯುತ್ತಿಲ್ಲ. ಬಿಲ್ಡರ್ ಏನು ಹೇಳ್ತಾರೆ, ನಾವು ಕೊಡುವುದೆಲ್ಲ ಕೊಟ್ಟಿದ್ದೇವೆ, ಹೇಳೋದೆಲ್ಲ ಹೇಳಿದ್ದೇವೆ, ಅವರು ಇನ್ನೂ ಮಾಡುತ್ತಿಲ್ಲ, ನಾವೇನು ಮಾಡೋದು? ಹಂಗಂತ ನಾವು ಫ್ಲ್ಯಾಟಲ್ಲಿ ಇಲ್ಲ ಅಂತಿಲ್ಲ, ನಾನಿವಾಗ ಇರೋದು ಫ್ಲ್ಯಾಟಲ್ಲೇ. ಕರೆಂಟಿದೆ, ನೀರಿದೆ, ಮೂಲಭೂತ ಸೌಕರ್ಯ ನಮಗೆ ಬಿಲ್ಡರ್ಸ್ ಕೊಟ್ಟಿದ್ದಾರೆ. ಆದರೆ ರಿಜಿಸ್ಟ್ರೇಷನ್ ಒಂದು ವರ್ಷ ಆದರೂ ಆಗಿಲ್ಲ. ಇಲ್ಲಿ ಬಿಲ್ಡರ್ ತಪ್ಪಾ, ಸರ್ಕಾರದ ತಪ್ಪಾ, ನಾವು ಖರೀದಿ ಮಾಡಿದ ನಮ್ಮ ನಾವು ಮಧ್ಯಮ ಜನ ತಪ್ಪಾ ಅಂತ ನಮಗೆ ಗೊಂದಲವಾಗಿದೆ. ಯಾಕಂದರೆ ಸಾಲ ಮಾಡಿ ಬ್ಯಾಂಕಿನಲ್ಲಿ ಲೋನ್ ತೆಗೆದು ಪ್ರತಿ ತಿಂಗಳು ಲೋನ್ ಹೋಗ್ತಾ ಇದೆ, ರಿಜಿಸ್ಟ್ರೇಷನ್ ಆಗಿಲ್ಲ. ನೈಂಟಿ ನೈನ್ ಪರ್ಸೆಂಟ್ ಲೋನ್ ಆಗಿದೆ, ಅಪ್ರೂವಲ್ ಆಗಿದೆ, ಬಿಲ್ಡರ್ಗೆ ಲೋನ್ ಹೋಗಿ ಬಿಲ್ಡರ್ಗೆ ಅಮೌಂಟ್ ಹೋಗಿದೆ, ಕ್ಷಮಿಸಿ, ಅವರಿಗೆ ಅಮೌಂಟ್ ಹೋಗಿದೆ. ಇನ್ನು ಒಂದು ಪರ್ಸೆಂಟ್ ನಾವು ಅಮೌಂಟು ಕೊಡಬೇಕು. ಆದರೆ ನಮಗೆ ರಿಜಿಸ್ಟ್ರೇಷನ್ ಆಗಿಲ್ಲ ಅನ್ನೋ ಒಂದು ಕಾರಣಕ್ಕೆ ನಾವು ತಡೆ ಹಿಡಿದಿದ್ದೇವೆ. ಆದರೆ ಏಕೆ ಅಂದರೆ ಬ್ಯಾಂಕಿನಲ್ಲಿ ಪೇಪರ್ ಕೊಡಬೇಕಲ್ಲ ಫ್ಲ್ಯಾಟ್ದು. ಸೊ ಪೇಪರ್ ಅಂದರೆ ಒಂದು ಅಡಮಾನ, ನಮ್ಮ ಒಂದು ಫ್ಲ್ಯಾಟಿನ ಪೇಪರನ್ನು ನಾವು ಅಲ್ಲಿ ಬ್ಯಾಂಕಿಗೆ ಕೊಡಬೇಕು, ಒಪ್ಪಿಸಬೇಕು. ನಾವು ಸಾಲ ತೀರಿಸುವವರೆಗೂ ನಮ್ಮ ಈ ಫ್ಲ್ಯಾಟಿನ ಪತ್ರವನ್ನು ಬ್ಯಾಂಕಿನಲ್ಲಿ ಇಡಬೇಕು ಅದು. ಓಕೆ, ಏನಕ್ಕಪ್ಪ ನಾನು ಹೇಳ್ತಾ ಇದ್ದೀನಿ ಅಂದರೆ, ಒಂದು ವರ್ಷ ಆದರೂ ಫ್ಲ್ಯಾಟ್ ಖರೀದಿ ಮಾಡಿದ್ವಿ, ಡಿಸೆಂಬರ್ ಬಂದು ನೋಡಿದ್ವಿ, ಅಮೌಂಟು ಅಡ್ವಾನ್ಸ್ ಕೊಟ್ವಿ, ಫುಲ್ ಸೆಟಲ್ಮೆಂಟು ಮಾರ್ಚಲ್ಲಿ ಕಂಪ್ಲೀಟ್ ಆಯಿತು. ನಾವು ಏಪ್ರಿಲಲ್ಲಿ ಫ್ಲ್ಯಾಟ್ ಗೃಹ ಪ್ರವೇಶ ಮಾಡಿದ್ವಿ. ಮೇ ಇಪ್ಪತ್ತಕ್ಕೆ ಬಿಂದ್ಯಾ ಶಾಲೆ ಆರಂಭ ಆಗಿಬಿಡುತ್ತೆ ಜೂನಿಂದ ಅಂತ ಮೇ ಇಪ್ಪತ್ತಕ್ಕೆ ನಮ್ಮ ಹೊಸ ಫ್ಲ್ಯಾಟಿಗೆ, ನಮ್ಮ ಒಂದು ಸ್ವಂತ ಫ್ಲ್ಯಾಟಿಗೆ ನಾವು ಬಂದ್ವಿ. ನಿಜ ಹೇಳ್ತೀನಿ ಫ್ರೆಂಡ್ಸ್, ಇಲ್ಲಿ ನಾವು ಒಂದು ಸುಮಾರು ಎರಡು ವರ್ಷದಿಂದ ಹುಡುಕಿದ್ದೀವಿ. ಒಂದು ಇಂಡಿಪೆಂಡೆಂಟೇ ಮನೆ ತೊಗೋಬೇಕು, ಒಂದು ಭೂಮಿನೇ ಖರೀದಿ ಮಾಡಬೇಕು. ನಮ್ಮ ಒಂದು ಸಾಮರ್ಥ್ಯಕ್ಕೆ, ನಮ್ಮ ಒಂದು ಶಕ್ತಿ ಅನುಸಾರವಾಗಿ ಆರುನೂರು ಸ್ಕ್ವೇರ್ ಫೀಟ್ ಅಂತ ನಾವು ಇಷ್ಟೇ ಅಂತ ಲೆಕ್ಕ ಮಾಡಿ ಇಟ್ಟಿದ್ವಿ. ಆದರೆ ನಮ್ಮ ಬೆಂಗಳೂರಿನಲ್ಲಿ ಭೂಮಿಯ ಬೆಲೆ ಒಂದು ಕೋಟಿಯಾಗಿದೆ. ಎಲ್ಲಿ ನಾವು ತುಂಬ ಬೆಂಗಳೂರಿನ ಆಚೆ ಹೋದರೂ ಅಥವಾ ಒಂದು ಸಣ್ಣ ಬೆಂಗಳೂರಿನಲ್ಲೇ ಹುಡುಕಿದರೂ ಕನಿಷ್ಠ ಪಕ್ಷ ನಮಗೆ ಒಂದು ಕೋಟಿ ಬೇಕೇ ಬೇಕು ಅಂತ ನಮಗೆ ಸುಮಾರು ಹುಡುಕಿ ಹುಡುಕಿ ನಮಗೆ ಕಟ್ಟಡ ಇಷ್ಟ ಆದರೆ ಅಮೌಂಟ್ ಬಜೆಟ್ ಇಷ್ಟ ಇಲ್ಲ, ಅಮೌಂಟು ಸರಿ ಹೋದರೆ ಕಟ್ಟಡ ಸರಿ ಇರ್ತಿರಲಿಲ್ಲ. ಹೀಗೆ ಎರಡು ವರ್ಷ ನೋಡಿ ನೋಡಿ ಬಿಟ್ಟಿವಿ. ತದನಂತರ ಇದು ಯಾಕೋ ಸರಿ ಇಲ್ಲ, ನಮಗೆ ಕೈಗೆಟುಕುತ್ತಿಲ್ಲ ಅಂತ ತಿಳಿದು ನಾವು ಒಂದು ಫ್ಲ್ಯಾಟ್ ಖರೀದಿ ಮಾಡೋಕ್ಕೆ ಮೂರ್ತಿಯವರು ನಾವು ನಾನು ಡಿಸೈಡ್ ಮಾಡಿದ್ವಿ. ಸೊ ಆ ಡಿಸೈಡ್ ಮಾಡಿದ್ದೇ ತಪ್ಪಾ ಅನ್ನೋ ಮಟ್ಟಿಗೆ ನಾವು ಇಲ್ಲಿ ಬಂದ್ಬಿಟ್ಟಿದ್ದೀವಿ. ಅಷ್ಟು ಬೇಸರವಾಗಿದೆ. ಯಾಕಂದರೆ ರಿಜಿಸ್ಟ್ರೇಷನ್ ರಿಜಿಸ್ಟ್ರೇಷನ್ ಆಗಿಲ್ಲ, ಮೂರ್ತಿಯವರಿಗೆ ಸಂಬಳದಲ್ಲಿ ಇ ಎಮ್ ಐ ಹೋಗ್ತಿದೆ. ಅದೇ ತಕ್ಕನಂಗೆ ಮೂರ್ತಿಯವರು ಹಂಗು ಕೈ ಸಾಲ ಸ್ವಲ್ಪ ಮಾಡ್ಕೊಂಡಿದ್ದಾರೆ. ಅಮೌಂಟು ಶಾರ್ಟ್ ಆಯಿತು, ಸಾಲದೇ ಬಂತು ಗೃಹ ಪ್ರವೇಶಕ್ಕೆ ಅಂತ. ಮತ್ತು ಬಿಲ್ಡರ್ಗೆ ಸ್ವಲ್ಪ ಅಮೌಂಟು ಕೊಡಬೇಕು ಇನ್ನೂ ಅಂತ ಕೈ ಸ ಫ್ರೆಂಡ್ಸ್ ಹತ್ರ ಎಲ್ಲ ಸಾಲ ಮಾಡಿದ್ದಾರೆ. ಮತ್ತು ಮಗಳ ಶಾಲೆಗೆ ಸೇರಿಸುವುದಕ್ಕೆ ಮತ್ತು ತೆರಿಗೆನೂ ಕಟ್ತೀವಿ. ಮೂರ್ತಿಯವರ ಸಂಬಳ ತೆರಿಗೆ ಕೂಡ ಪ್ರತಿ ವರ್ಷ ಹೋಗ್ತಾಯಿದೆ. ನಾವು ಮಧ್ಯಮ ವರ್ಗದ ಜನ ತೆರಿಗೆ ಎಲ್ಲ ಕಟ್ಟಿ ನಮಗೆ ಸರ್ಕಾರದಿಂದ ಏನು ಸಿಗುತ್ತಿದೆ ಹೇಳಿ? ಬಿ ಪಿ ಎಲ್ ಕಾರ್ಡ್ ಇಲ್ಲ, ತೆರಿಗೆ ಕಟ್ಟವರಿಗೆ ಬಿ ಪಿ ಎಲ್ ಕಾರ್ಡ್ ಇಲ್ಲ. ಎ ಪಿ ಎಲ್ ಇದ್ದರೆ ಅಕ್ಕಿ ಕೊಡಲ್ಲ. ಎ ಪಿ ಎಲ್ ಇದ್ದರೆ ಯಾವುದೇ ಸೌಲಭ್ಯ ಸರ್ಕಾರದಿಂದ ನಮಗೆ ಸಿಗಲ್ಲ. ತುಂಬ ಬಡತನದವರು ಹೇಗೋ ಬದುಕ್ತಾರೆ, ತುಂಬ ಶ್ರೀಮಂತವರು ಹೇಗೋ ಬದುಕ್ತಾರೆ. ಮಧ್ಯಮ ವರ್ಗದ ಜನ ಹೇಗೆ ಬದುಕೋದು ಹೇಳಿ ಅಲ್ವಾ? ಸೊ ಇದು ಯಾಕಂದರೆ ನಾವು ಗಂಡ ಹೆಂಡತಿ ಇಬ್ಬರು ತುಂಬ ಯೋಚನೆ ಮಾಡಿ ಮಾಡಿ ಒಂದು ವರ್ಷ ಆಯಿತು. ಈ ತಿಂಗಳು ಬರುತ್ತೆ, ಮುಂದಿನ ತಿಂಗಳು ಬರುತ್ತೆ, ಇನ್ನೊಂದು ಹದಿನೈದು ದಿವಸದಲ್ಲಿ ರಿಜಿಸ್ಟ್ರೇಷನ್ ಆಗುತ್ತೆ ಅಂತ ಮೂರ್ತಿಯವರು ಬಿ ಬಿ ಎಂ ಪಿ ಕಚೇರಿಯಲ್ಲೂ ಸುತ್ತಾಡಿ ಅಲೆದಾಡಿ ಬೇಜಾರಾದರು. ಬಿಲ್ಡರ್ನೂ ಪ್ರೆಷರ್ ಹಾಕಿದ್ರು, ಏನೂ ಪ್ರಯೋಜನ ಆಗಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಮ್ಮ ಥರ ಕಷ್ಟಪಟ್ಟು ಸಾಲ ಸೋಲ ಮಾಡಿ ನೆಮ್ಮದಿ ಇಲ್ಲದೆ ಜೀವನ ಮಾಡಬೇಡಿ. ಸಾಲ ಸಾಲ ಈ ತಿಂಗಳು ಇ ಎಮ್ ಐ ಕಟ್ಟಬೇಕು, ಅವ್ರಿಗೆ ಕೊಡಬೇಕು, ಇವ್ರಿಗೆ ಕೊಡಬೇಕು. ದಯವಿಟ್ಟು ಬೇಡ. ನಾವು ಮುಂಚೆ ಒಂದು ಏನು ಭೋಗ್ಯದ ಮನೆಯಲ್ಲಿದ್ವಿ, ನೆಮ್ಮದಿಯಾಗಿ ಸಂತೋಷವಾಗಿದ್ವಿ. ಆದರೆ ಯಾಕಪ್ಪ ನಮ್ಮದು ಒಂದು ಸೂರು ಮಾಡ್ಕೊಳ್ಬೇಕು ಅಂತ ಆಸೆ ಪಟ್ಟಿದ್ದೇ ತಪ್ಪಾ ಅಂತ ನಾವು ಅಷ್ಟು ಬೇಜಾರಾಗ್ಬಿಟ್ಟಿದೆ. ಅದಕ್ಕೆ ಒಂದು ಹೇಳ್ತಾ ಇದ್ದೀನಿ, ಈ ಒಂದು ರಿಜಿಸ್ಟ್ರೇಷನ್ ಒಂದು ಏನು ಅಡೆತಡೆ ಇದೆಯೋ ಅದೆಲ್ಲ ಮುಗಿಯೋವರೆಗೂ ಯಾರು ಕೂಡ ದಯವಿಟ್ಟು ಫ್ಲ್ಯಾಟ್ ಖರೀದಿ ಅಥವಾ ಕಟ್ಟಡ ಖರೀದಿ, ಇಂಡಿಪೆಂಡೆಂಟ್ ಕಟ್ಟಡ ಕ ಹೌಸ್ ಬಿಲ್ಡಿಂಗ್ ಖರೀದಿ ಮಾಡೋಕ್ಕೆ ನೂರು ಬಾರಿ ಯೋಚನೆ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಸಾಲ ಮಾಡಿ ಕಟ್ಟಿದ್ರೆ ಎಷ್ಟು ಕಷ್ಟ ಆಗುತ್ತೆ, ಎಷ್ಟು ಅದರದ್ದು ಪರಿಣಾಮ ಎದುರಿಸ್ಬೇಕು ಅಂತ ನನಗೆ ಇವಾಗ ಅರ್ಥ ಆಯಿತು. ದಯವಿಟ್ಟು ನನಗೆ ಯಾವ ಅನುಭವನೂ ಇರಲಿಲ್ಲ, ಯಾವ ಒಂದು ಯೋಚನೆಯೂ ಇರಲಿಲ್ಲ, ಒಂದು ಸುಳಿವು ಕೂಡ ನಮ್ಗೆ ಈ ಥರ ಸರ್ಕಾರದಿಂದ ಬರುತ್ತೆ ಅಂತಲೂ ಗೊತ್ತಿರಲಿಲ್ಲ. ನಾವು ಖರೀದಿ ಆದ ಮೇಲೆ ನಮಗೆಲ್ಲನೂ ಯಾಕಪ್ಪ ನಾವು ಸ್ವಂತ ಒಂದು ಫ್ಲ್ಯಾಟಲ್ಲಿದ್ದೀವಿ, ತೊಗೊಂಡ್ವಿ ಅನ್ನುವಷ್ಟು ನಮಗೆ ಜಿಗುಪ್ಸೆ ಕೂಡ ಆಗಿದೆ, ಆಗ್ತಾನೂ ಇದೆ. ಆದರೆ ಎಲ್ಲ ದೈವ ದೇವರು ಇದ್ದಾರೆ, ಕಷ್ಟಪಟ್ಟು ಪಡ್ತಾಯಿದ್ದೀವಿ ಅಂತ ಒಂದು ನಂಬಿಕೆಯಿಂದ ಇನ್ನೂ ನಾವು ನೋಡಿ ನಂಬಿಕೊಂಡು ಇದ್ದೀವಿ ಅಂತ ಇದ್ದೀವಿ. ಅದೇ ಇದೇ ಥರ ನಮ್ಮ ಥರ ಮಧ್ಯಮ ವರ್ಗದ ಜನರಿಗೆ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ರಿಜಿಸ್ಟ್ರೇಷನ್ ಯೋಚನೆ ಮಾಡಿ, ಆಗ್ತಾ ಇದೆಯಾ, ಏನೂ ಅಡೆತಡೆ ಇಲ್ವಾ, ಖಾತೆಗಳ ಬದಲಾವಣೆಗೆ ಏನೂ ಅಡೆತಡೆಗಳಿಲ್ವಾ ಅಂತ ನೋಡಿಕೊಂಡು ನೀವು ಒಂದು ಅಪಾರ್ಟ್ಮೆಂಟ್ ಅಥವಾ ಫ್ಲ್ಯಾಟ್ ಖರೀದಿ ಮಾಡಬೇಕಾದ್ರೆ ಅಥವಾ ಇಂಡಿಪೆಂಡೆಂಟ್ ಖರೀದಿ ಮಾಡಬೇಕಾದ್ರೆ ಯೋಚನೆ ಮಾಡಿ ಅಂತ ನನ್ನ ಒಂದು ಪುಟ್ಟ ಮನವಿ ಅಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಉಪಯುಕ್ತವಾದ ಮಾಹಿತಿ ಅನಿಸಿದ್ರೆ ಶೇರ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಅಂತ ಇದ್ದೀನಿ. ಎಲ್ಲರಿಗೂ ಗುಡ್ ನೈಟ್, ಶುಭರಾತ್ರಿ.